ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ತುಮಕೂರು ಹೇಮಾವತಿ ಲಿಂಕ್ ಕೆನಾಲ್ ಮೂಲಕ ಜಿಲ್ಲೆಯ ಪಾಲಿನ ನೀರನ್ನ ವೈಜ್ಞಾನಿಕವಾಗಿ ಪೈಪ್ಗಳ ಮೂಲಕ ಬೇರೊಂದು ಜಿಲ್ಲೆಗೆ ಬಿಡುವುದನ್ನ ಖಂಡಿಸಿ ಮುತ್ತಿಗೆ ಹಾಕಿ ಪ್ರತಿಭಟಿಸಿ ಹೇಮಾವತಿ ನಾನಾ ವಲಯದ ಮುಖ್ಯ ಇಂಜಿನಿಯರ್ ಪಾಣಿರಾಜು ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಾಜ್ಯ ಪ್ರಾಂತ್ಯ ರೈತ ಸಂಘ, ಅಖಿಲ ಭಾರತ ಕಿಸಾನ್ ಸಭಾ ಇನ್ನು ಹಲವಾರು ಪ್ರಗತಿಪರ ಸಂಘಟನೆಗಳು ಭಾಗಿಯಾಗಿದ್ದರು. ವರದಿಗಾರ Mohammed Rafi, Karnataka power TV news, Vijayanagara.
ನೀರು ಹರಿಲಿಕ್ಕೆ ಸಾಧ್ಯ ಇದ್ರೂ ಆ ಭಾಗಗಳಿಗೆ ನೀರನ್ನ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತೆ ಈಗಾಗಲೇ ಪ್ರಸ್ತಾಪ ಮಾಡಿದ ಹಾಗೆ ಬಿಕ್ಕೆಗುಡ್ಡ ಮತ್ತು ಹಾಗಲವಾಡಿ ನೀರಾವರಿ ಯೋಜನೆಗಳು ಕಾಲಾವಧಿ ಮುಗಿದು 3 ವರ್ಷಗಳಾದರೂ ಕನಿಷ್ಠ 3-4 ಕೋಟಿ ಹಣವನ್ನು ಒದಗಿಸಲಿಕ್ಕೆ ಇವ್ರ ಯೋಗ್ಯತೆಗೆ ಸಾಧ್ಯ ಆಗಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ರಾಮನಗರ ಮತ್ತು ತುಮಕೂರು ಜಿಲ್ಲೆಯ ರೈತರ ಬಗ್ಗೆ ಸರ್ಕಾರದ ಅವೈಜ್ಞಾನಿಕ ತೀರ್ಮಾನದಿಂದ ಇವತ್ತು ರೈತರ ರೈತರ ಮಧ್ಯೆನೇ ಘರ್ಷಣೆ ಪ್ರಾರಂಭ ಆಗ್ತಾ ಇದೆ. ಇವತ್ತು ಮೂಲ ನಾಲೆಯ ಮುಖಾಂತರ ಏನು 25 TMC ನೀರು ಹಂಚಿಕೆ ಆಗಿದೆ. 2019ರಲ್ಲಿ 25 TMC ನೀರು ಹಂಚಿಕೆ ಆಗಿದೆ. ಮಾಗಡಿ ತಾಲೂಕಿನ 66 ಕೆರೆಗಳಿಗೆ ಆಗಿರ್ತಕ್ಕಂಥ ಹಂಚಿಕೆಯ ಸುಮಾರು 670 MCFT ನೀರು ಸೇರಿ ಒಟ್ಟು 25 TMC ನೀರಿನ ಹಂಚಿಕೆ ಆಗಿದೆ. ಆ ನೀರನ್ನ
ಆಚೆ ಬನ್ರಿ ನೀವು.
ಮೂಲ ನಾಲೆಯ ಮುಖಾಂತರ ತಗೊಂಡೋಗ್ಲಿಕ್ಕೆ ನಾವು ಇಲ್ಲಿವರೆಗೂ ಯಾರು ವಿರೋಧ ಮಾಡಿಲ್ಲ. ಏನು ಕುಣಿಗಲ್ ತಾಲೂಕಿನ 3 TMC ನೀರಿನ ಪಾಲಿದೆ. ಕಳೆದ 16 ವರ್ಷಗಳಿಂದ ಅವರು ನೀರು ಹರಿಸ್ಕೊಂತ ಇದ್ದಾರೆ, ಅದಕ್ಕೆ ಯಾರ ವಿರೋಧವೂ ಇಲ್ಲ. ಆದರೆ ಸರ್ಕಾರ ಅವೈಜ್ಞಾನಿಕವಾಗಿ ಮೂಲ ನಾಲೆಯ 70 ಕಿಲೋಮೀಟರ್ನ ಡಿ ರಾಂಪುರದಿಂದ ಕುಣಿಗಲ್ ಪಕ್ಕ ಇರ್ತಕ್ಕಂಥ 167ನೇ ಕಿಲೋಮೀಟರ್ಗೆ ಮಧ್ಯದಲ್ಲಿ 35 ಕಿಲೋಮೀಟರ್ 10 ಅಡಿ ಎತ್ತರದ ಪೈಪ್ ಲೈನ್ ಮಾಡೋದ್ರ ಮುಖಾಂತರ ಇವತ್ತು ಕುಣಿಗಲ್ ಮತ್ತು ಮಾಗಡಿ ತಾಲೂಕಿಗೆ ನೀರನ್ನ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನದ ಭಾಗವಾಗಿ ಈ ಒಂದು ಅವೈಜ್ಞಾನಿಕ ತೀರ್ಮಾನಕ್ಕೆ ಮುಂದಾಗಿದೆ. ಸ್ನೇಹಿತರೆ, 70ನೇ ಕಿಲೋಮೀಟರಿಂದ 167ನೇ ಕಿಲೋಮೀಟರ್ಗೆ ಇವತ್ತು 35 ಮೀಟರ್ ತಗ್ಗದಲ್ಲಿದ್ದೀವಿ ಕುಣಿಗಲ್ ತಾಲೂಕು. ಏನಾದರೂ 70ನೇ ಕಿಲೋಮೀಟರಿಂದ 167ನೇ ಕಿಲೋಮೀಟರ್ಗೆ ಪೈಪ್ ಲೈನ್ ಆದರೆ ಡಿ ರಾಂಪುರದಿಂದ 167ನೇ ಕಿಲೋಮೀಟರ್ನ ಕುಣಿಗಲ್ ಭಾಗ 35 ಮೀಟರ್ ಡೌನಲ್ಲಿ ಇರ್ತದೆ. ಅವ್ರು ಹೇಳ್ತಾರೆ, ಆ ಒಂದು 10 ಅಡಿ ವ್ಯಾಸದ ಪೈಪ್ನಲ್ಲಿ ಇವತ್ತು ಒಂದು ಕಾರು ಸರಾಗವಾಗಿ ಓಡಾಡಬಹುದು. ಅಂಥದ್ರಲ್ಲಿ ಗ್ರಾವಿಟಿ ನೀರು ಹರಿದ್ರೆ ಅದರ ಫೋರ್ಸ್ ಎರಡು ಭಾಗ ನೀರಿರ್ತದೆ. ಹಾಗಾಗಿ ಸುಮಾರು 800 ಕ್ಯೂಸೆಕ್ಸ್ ನೀರು ಸರಾಗವಾಗಿ ಹರಿದೋಗ್ತಕ್ಕಂಥ ಸಾಧ್ಯತೆ ಇದೆ. ಇದರಿಂದ ಆಗ್ತಕ್ಕಂಥ ಅಪಾಯ ಏನು ಅಂದ್ರೆ, ಇವತ್ತು 70ನೇ ಕಿಲೋಮೀಟರ್ನ ಮುಂಭಾಗ ಇರ್ತಕ್ಕಂಥ ಗುಬ್ಬಿ, ತುರುವೇಕೆರೆ ಮತ್ತೆ ಶಿರಾ, ಕೊರಟಗೆರೆ, ಮಧುಗಿರಿ, ತುಮಕೂರು, ಕುಣಿಗಲ್ಲ ಭಾಗದ 25, 26, 27ನೇ ಉಪನಾಲೆಯ ಭಾಗಕ್ಕೆ ಬರ್ತಕ್ಕಂಥ ರೈತರಿಗೂ ಬಹಳ ದೊಡ್ಡ ಅಪಾಯ ಆಗ್ತದೆ. ಇದೊಂದು ತುಮಕೂರು ಜಿಲ್ಲೆಯ ಪಾಲಿಗೆ ಮರಣ ಶಾಸನ. ಯಾವುದೇ ಕಾರಣಕ್ಕೂ ಆ ಅವೈಜ್ಞಾನಿಕ ಪೈಪ್ಲೈನ್ ಜಾರಿಗೆ ಬಂದಿದೆ ಆದರೆ ಅದರ ಮುಂಭಾಗ ಇರ್ತಕ್ಕಂಥ 4-5 ತಾಲೂಕುಗಳು ನೀರಿನಿಂದ ಸಂಪೂರ್ಣವಾಗಿ ವಂಚಿತವಾಗ್ತವೆ. ಇದು ನಮ್ಮ ಇಂಜಿನಿಯರಿಗೆ ಗೊತ್ತು, ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಗೊತ್ತು. ಆದರೂ ಬಾಯಿ ಮುಚ್ಕೊಂಡು ಕೂತವ್ರೆ. ದಯಮಾಡಿ ಕಳೆದ ಒಂದು ತಿಂಗಳಿಂದ ನಿರಂತರವಾದಂಥ ಹೋರಾಟ ಆಗ್ತಾ ಇದೆ. ಈ ಹೋರಾಟಕ್ಕೆ ಉತ್ತರ ಕೊಡಬೇಕಾದಂತ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಗೃಹ ಸಚಿವರು ಪರಮೇಶ್ವರ್ ಅವರು, ರಾಜಣ್ಣವರು, ಗುಬ್ಬಿ ತಾಲೂಕಿನ ಶಾಸಕರಾದಂಥ ಶ್ರೀನಿವಾಸರವರು ಸೇರಿದಂತೆ ಆಡಳಿತ ಪಕ್ಷದ ಶಾಸಕರು ಮೌನ ವಹಿಸಿರ್ತಕ್ಕಂಥದ್ದು ಬಹಳ ದೊಡ್ಡ ದುರಂತ. ಹಾಗಾಗಿ ನಾವು ಸರ್ಕಾರದ ಮೇಲೆ ಒತ್ತಾಯ ಮಾಡ್ತೇವೆ, ಯಾವುದೇ ಕಾರಣಕ್ಕೂ 1,000 ಕೋಟಿಯ ವೆಚ್ಚದಲ್ಲಿ ತಾವು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಏನು ಎಕ್ಸ್ಪ್ರೆಸ್ ಪೈಪ್ಲೈನ್ ಇದೆ, ಅದು ಕೇವಲ ಮತರಾಜಕಾರಣಕ್ಕೆ ಆ ಭಾಗದ ಮಾಗಡಿ ಮತ್ತು ಆ ಭಾಗದ ಜನಗಳನ್ನ ನಂಬಿಸ್ಲಿಕ್ಕಾಗಿ ದಯಮಾಡಿ ನಾವು ಯಾವ ರೈತರಿಗೆ ನೀರು ಕೊಡ್ಲಿಕ್ಕೆ ವಿರೋಧ ಮಾಡೋದಿಲ್ಲ. ಅವರ ಪಾಲಿನ ನೀರನ್ನ ನಮ್ಮ ಮೂಲೆ ನಾಲೆಯ ಮುಖಾಂತರವೇ ಬರ್ಕೊಳ್ಳಿ, ಈಗಾಗಲೇ ಸರ್ಕಾರ ಸುಮಾರು 700 ಕೋಟಿ ರೂಪಾಯಿಗಳ ವೆಚ್ಚ ಮಾಡಿ ನಾಲೆಯನ್ನು ಆಧುನೀಕರಣ ಮಾಡಿದೆ, ಅಗಲೀಕರಣ ಮಾಡ್ತಾ ಇದೆ. ಹಾಗಾಗಿ ಮೂಲ ನಾಲೆಯ ಮುಖಾಂತರವಾಗಿ ಕುಣಿಗಲ್ ಭಾಗವೂ ಸೇರಿದಂತೆ ಮಾಗಡಿಯ 66 ಕೆರೆಗಳಿಗಾಗಿರ್ತಕ್ಕಂಥ ಏನು ಲಿಫ್ಟ್ ಇರಿಗೇಷನ್ 192ನೇ ಕಿಲೋಮೀಟರ್ನಿಂದ 1.5 ಅಡಿ ಪೈಪ್ ಗಾತ್ರದಲ್ಲಿ 66 ಕೆರೆಗಳಿಗೆ 766 MCFT ನೀರನ್ನ ತಾವು ಹಂಚಿಕೆ ಮಾಡಿದಿರಿ 2019ರಲ್ಲಿ. ಆ ಎಲ್ಲ ನೀರನ್ನ ಮೂಲ ನಾಲೆಯ ಮುಖಾಂತರನೇ ಹರಿಸಲಿಕ್ಕೆ ಸಾಧ್ಯ ಇದೆ. ಈ ಮೂಲ ನಾಲೆಯ ಮುಖಾಂತರ ನೀರು ಹರಿಸಲಿಕ್ಕೆ ಸಾಧ್ಯ ಇದ್ರೂ ಸಹ ತಾವು ಅವೈಜ್ಞಾನಿಕವಾಗಿ ಮತ ರಾಜಕಾರಣಕ್ಕಾಗಿ ಆ ಭಾಗದ ಜನರನ್ನ ನಂಬಿಸ್ಲಿಕ್ಕಾಗಿ ಮತ್ತು ಆ ಹಣವನ್ನು ಲೂಟಿ ಮಾಡಲಿಕ್ಕಾಗಿ ತಾವು ದುಂದು ವೆಚ್ಚದ ಈ ಯೋಜನೆಯನ್ನ ರೂಪಿಸಿದೆ. ನಾವು ಇಲಾಖೆಯ ಚೀಫ್ ಇಂಜಿನಿಯರ್ ಅನ್ನ ಕೇಳ್ತೀವಿ, ತಾವು ಯಾವುದೇ ಯೋಜನೆಯನ್ನ ಅನುಷ್ಠಾನ ಮಾಡಬೇಕಾದ್ರೆ ಭೂ ಸ್ವಾಧೀನ ಪ್ರಕ್ರಿಯೆ ನಡೀಬೇಕು, ಭೂ ಸ್ವಾಧೀನ ಪ್ರಕ್ರಿಯೆ ನಡಿಬೇಕು, ಲೆವೆಲ್ 1 ನೋಟಿಸ್ ಆಗಬೇಕು, 19(1) ನೋಟಿಸ್ ಆಗಬೇಕು, ಅವಾರ್ಡ್.